ವೀಕ್ಷಕರೇ, ಇವರೇ ನೋಡಿ ನಲವತ್ತು ಸಾವಿರ ಕೋಟಿ ಆಸ್ತಿ ಬಿಟ್ಟು ಭಿಕ್ಷುಕನಾಗಿ ಪ್ರಪಂಚದಾದ್ಯಂತ ಓಡಾಡುತ್ತಾ ಇದ್ದಾರೆ. ಇವರ ಜೀವನದ ಕತೆ ಕೇಳಿದರೆ ಎಂಥವರಿಗಾದರೂ ಮೈ ಜುಮ್ ಅನ್ನುತ್ತೆ. ನಲವತ್ತು ಸಾವಿರ ಕೋಟಿ ಆಸ್ತಿ ಬಿಟ್ಟು ಭಿಕ್ಷೆ ಬೇಡೋಕೆ ಹೋಗಬೇಕು ಅಂದರೆ ತಮಾಷೆಯ ಮಾತಲ್ಲ ಸ್ನೇಹಿತರೆ. ಸಾವಿರಾರು ಕೋಟಿ ಆಸ್ತಿ ತ್ಯಾಗ ಮಾಡಿ ಸನ್ಯಾಸತ್ವ ಸ್ವೀಕರಿಸಿ ಬದುಕಿರುವ ತನಕ ಭಿಕ್ಷೆ ಬೇಡಿಕೊಂಡು ಜೀವನ ಮಾಡುತ್ತಿರುವ ಇವರ ಹೆಸರು siriponay. ಹೌದು, ಸಾವಿರಾರು ಕೋಟಿ ಒಡೆಯ, ಜಗತ್ತಿನ ಅತಿದೊಡ್ಡ ಬಿಸ್ನೆಸ್ ಮ್ಯಾನ್ ಆದ ಆನಂದ್ ಕೃಷ್ಣರವರ ಏಕೈಕ ಪುತ್ರ ಈ siriponay. ನಲವತ್ತು ಸಾವಿರ ಕೋಟಿ ವಾರಸುದಾರ ಈಗ ಭಿಕ್ಷುಕನಾಗಿ ಜೀವನ ನಡೆಸುತ್ತಾ ಇದ್ದಾರೆ. siriponay ಅವರ ತಂದೆ ಆನಂದ್ ಕೃಷ್ಣನವರು ಸಾಕಷ್ಟು ಜನಗಳಿಗೆ ಗೊತ್ತೇ ಇರ್ತಾರೆ. ಇವರ ಇವರನ್ನು ಜನಗಳು ಟೆಲಿಕಾಂ ಸಂಸ್ಥೆಯ ಎಂಪೈರರ್ ಅಂತ ಕರೀತಾರೆ. ಆನಂದ್ ಕೃಷ್ಣನವರು ಪ್ರಪಂಚದಾದ್ಯಂತ ಆಸ್ತಿ ಮಾಡಿದ್ದಾರೆ. ಏಳು ಜನ್ಮ ಹುಟ್ಟಿ ಬಂದರೂ ಕರಗಲಾರದಷ್ಟು ದುಡ್ಡು ಸಂಪಾದನೆ ಮಾಡಿದ್ದಾರೆ. ಆನಂದ್ ಕೃಷ್ಣನವರು ಒಟ್ಟು ಆಸ್ತಿಯ ಮೌಲ್ಯ ಐದು ಬಿಲಿಯನ್ ಡಾಲರ್ಗಿಂತ ಹೆಚ್ಚು, ಅಂದರೆ ಭಾರತದ ಲೆಕ್ಕದಲ್ಲಿ ನಲವತ್ತು ಸಾವಿರ ಕೋಟಿಗೂ ಹೆಚ್ಚು. ಆನಂದ್ ಕೃಷ್ಣನವರು ಎಷ್ಟು ಪವರ್ಫುಲ್ ಎಂದರೆ cricket cricket legend M S Dhoni ನಾಯಕತ್ವದ ತಂಡವಾದ ಚೆನ್ನೈ ಸೂಪರ್ ಕಿಂಗ್ಸ್ ಟೀಮ್ಗೆ ಸ್ಪಾನ್ಸರ್ ಮಾಡಿದ ಭಾರತದ ಟೆಲಿಕಾಂ ಸಂಸ್ಥೆಯ ಎ ಎಸ್ ಎಲ್ ಕಮ್ಯುನಿಕೇಷನ್ ಮಾಲೀಕತ್ವದ ಪ್ರಾಮುಖ್ಯತೆ ಈ ಆನಂದ್ ಕೃಷ್ಣನವರ ಕೈಯಲ್ಲಿ ಇತ್ತು. ವೀಕ್ಷಕರೇ, siriponay ಅವರು ಹುಟ್ಟಿನಿಂದಲೂ ಬಂಗಾರದ ತಟ್ಟೆ, ಬಂಗಾರದ ಚಮಚದಿಂದ ಊಟ ಮಾಡುತ್ತಿದ್ದವರು. ಬಂಗಾರದಿಂದಲೇ ಆಟಿಕೆಗಳನ್ನು ತಯಾರು ಮಾಡಿ ಆಟ ಆಡುತ್ತಿದ್ದರಂತೆ. ಪ್ರತಿದಿನ ಕೋಟ್ಯಾಂತರ ರೂಪಾಯಿಗಳ ಬೆಲೆ ಬಾಳುವ ಕಾರುಗಳಲ್ಲಿ ಶಾಲೆಗೆ ಹೋಗುತ್ತಿದ್ದ siriponay luxury life lead ಮಾಡುತ್ತಾ ಇದ್ದರು. ಯುನೈಟೆಡ್ ಕಿಂಗ್ಡಮ್ ದೇಶದಲ್ಲಿ ಬೆಳೆದ siriponayಗೆ ಏನೂ ಕಮ್ಮಿಯಾಗದಂತೆ ಅವರ ತಂದೆ ನೋಡಿಕೊಳ್ಳುತ್ತಿದ್ದರು. siriponay ಎಷ್ಟು ಬುದ್ಧಿವಂತ ಅಂದರೆ ಅಸಾಧಾರಣ ಭಾಷಾ ಸಾಮರ್ಥ್ಯವನ್ನು ಹೊಂದಿದ್ದಾರೆ. ಬರೋಬ್ಬರಿ ಎಂಟು ಭಾಷೆಗಳಲ್ಲಿ ಸುಲಭವಾಗಿ ಮಾತನಾಡ್ತಾರೆ ಮತ್ತು ಚರ್ಚೆಗಳಲ್ಲಿ ಭಾಗವಹಿಸ್ತಾರೆ. ಶಾಲೆಯಲ್ಲಿ ಎಲ್ಲದರಲ್ಲೂ ನಂಬರ್ ಒನ್ ಆಗಿ ಜಗತ್ತಿನಲ್ಲಿ ನಾನೇ ನಂಬರ್ ಒನ್ ಆಗ್ತೇನೆ ಅಂತ ಹೇಳ್ತಾ ಇದ್ರಂತೆ. ಸಣ್ಣ ವಯಸ್ಸಿನಲ್ಲೇ ತನ್ನ ತಂದೆಗೆ ಬಿಸ್ನೆಸ್ಗಳ ಬಗ್ಗೆ ಸಲಹೆ ಕೊಡ್ತಾ ಇದ್ದರು. ಈ siriponay siriponay ಕೇವಲ ಹತ್ತು ವರ್ಷದ ವಯಸ್ಸಿನಿಂದಲೇ ದೊಡ್ಡ ದೊಡ್ಡ ಬಿಸ್ನೆಸ್ ಪ್ರೋಗ್ರಾಮ್ಗಳಿಗೆ, ಚರ್ಚೆಗಳಿಗೆ ಹೋಗುತ್ತಾ ಇದ್ದರಂತೆ. ಬಿಸ್ನೆಸ್ ಅನ್ನು ಹೇಗೆ ಶುರು ಮಾಡಬೇಕು, ಯಾವ ರೀತಿ ಶುರು ಮಾಡಬೇಕು, ಸಕ್ಸಸ್ಫುಲ್ ಮ್ಯಾನ್ ಆಗಿ ಹೇಗೆ ಬೆಳೆಯಬೇಕು ಅಂತ ಪಾಠ ಮಾಡುತ್ತಿದ್ದರಂತೆ. ತನ್ನ ತಂದೆಯಂತೆಯೇ ತಾನೂ ಕೂಡ ಫ್ಯೂಚರಲ್ಲಿ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿ ಬೆಳೆಯಬೇಕು ಅಂತ ಕನಸು ಕಂಡಿದ್ದ siriponay ಸನ್ಯಾಸಿಯಾಗಿದ್ದೇ ಒಂದು ದೊಡ್ಡ ರೋಚಕ ಕತೆ. siriponay ಅವರ ಸ್ನೇಹಿತರು ಮಿಡಲ್ ಕ್ಲಾಸ್ ಮತ್ತು ಬಡವರು. ಶಾಲೆಯಲ್ಲಿ siriponay ಅವರಿಗೆ ರಾಜಮರ್ಯಾದೆ ಮತ್ತು ಅವರ ಸ್ನೇಹಿತರು ಸ್ನೇಹಿತರನ್ನು ಭಿಕ್ಷುಕರಂತೆ ನೋಡುತ್ತಿದ್ದರು. ದುಡ್ಡು ಇದೆ ಅನ್ನುವ ಕಾರಣಕ್ಕೆ ಸುಳ್ಳು ಕಪಟ ಮರ್ಯಾದೆ, ದುಡ್ಡು ಇಲ್ಲ ಅಂದ ಕೂಡಲೇ ನಿಜ ಸತ್ಯ ಹೊರಗಡೆ ಬರುತ್ತೆ. siriponay ಅವರ ಹತ್ತಿರ ಬರುತ್ತಿದ್ದದ್ದು ಕೇವಲ ದುಡ್ಡು ಇದೆ ಅಂತ. ಸ್ವಂತ ಸಹೋದರಿಯ ಮನೆಗೆ ಸಾಧಾರಣ ಬಟ್ಟೆ ಹಾಕಿಕೊಂಡು ಹೋಗಿರ್ತಾರೆ. ಆಗ ಸಹೋದರಿಯರು, ನೀನು ಕೋಟ್ಯಾಧೀಶ್ವರ, ಈ ರೀತಿ ಬಟ್ಟೆ ಹಾಕಬಾರದು ಅಂತ ಅವಮಾನ ಮಾಡ್ತಾರೆ. ಒಡ ಹುಟ್ಟಿದ ಸಹೋದರಿಯರು ಕೂಡ ತನ್ನನ್ನು ದುಡ್ಡಿನಿಂದಲೇ ಅಳೆಯುತ್ತಾರೆ ಅಂತ ಬೇಜಾರು ಮಾಡಿಕೊಳ್ತಾರೆ. ಪ್ರಪಂಚದಲ್ಲಿ ದುಡ್ಡಿಗೋಸ್ಕರ ನಡೆಯುತ್ತಿರುವ ಕೊಲೆ, ಸುಲಿಗೆ, ರಾಜತಾಂತ್ರಿಕ ಚಟುವಟಿಕೆಗಳನ್ನು ನೋಡಿ ಬೇಸತ್ತ ಇವರು siriponayಗೆ ದಿನ ಕಳೆದಂತೆ ದುಡ್ಡಿನ ಮೇಲೆ ಆಸಕ್ತಿ ಕಳೆದುಕೊಳ್ತಾರೆ. ಅಧ್ಯಾತ್ಮದ ಕಡೆ ವಾಲಿಬಿಡ್ತಾರೆ. ಒಂದು ದಿನ ತಂದೆ ತಾಯಿ, ಐಷಾರಾಮಿ ಜೀವನ, ಸಹೋದರಿಯರನ್ನು, ಮಿತ್ರರನ್ನು ಎಲ್ಲರನ್ನೂ ಬಿಟ್ಟು ಸನ್ಯಾಸತ್ವ ತೆಗೆದುಕೊಂಡು ಕಾವಿ ಬಟ್ಟೆ ಉಟ್ಟು ಬರಿಗಾಲಿನಲ್ಲಿ ಹೊರಗಡೆ ಬಂದು ಬಿಡ್ತಾರೆ. ಇವರು ಭಿಕ್ಷೆ ಬೇಡುತ್ತಾ ಜೀವನ ಶುರು ಮಾಡಿ ಎರಡು ದಶಕಗಳೇ ಕಳೆದು ಹೋಗಿವೆ. ಕೆಲವು ದಿನಗಳಿಂದ ಇವರ ಹಿನ್ನೆಲೆ ಜಗತ್ತಿಗೆ ಗೊತ್ತಾಗುತ್ತಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.